PSI 402 ಇವತ್ತು final list ಬಂದಿದೆ. ಇನ್ನೊಂದು 2-3 ದಿನದಲ್ಲಿ ಆರ್ಡರ್ ಕಾಪಿ ಕಳಿಸ್ಕೊಡ್ತಾರೆ. 402 ಜನ PSI ಎಲ್ರಿಗೂ ಒಳ್ಳೇದಾಗಲಿ, ಆ ದೇವ್ರು ನಿಮಗೆ ಒಳ್ಳೇದು ಮಾಡಲಿ. ಈ ಒಂದು ಹೋರಾಟಕ್ಕೆ ಭಾಗವಹಿಸಿದಂತಹ ಎಲ್ಲರಿಗೂ, ಎಲ್ಲ ವಿದ್ಯಾರ್ಥಿಗಳು ಮತ್ತು ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಪೇರೆಂಟ್ಸು ಕೂಡ ತುಂಬ ಸಪೋರ್ಟಿವ್ ಬಂದಿದ್ರು. ಹೋರಾಟಕ್ಕೆಲ್ಲ ಪೇರೆಂಟ್ಸ್ ಬಂದಿದ್ರು. ಫಸ್ಟು ನಿಮ್ಮ ವಿದ್ಯಾರ್ಥಿಗಳಿಗೆ ಸೆಲೆಕ್ಟ್ ಆಗಿರೋಂಥ ವಿದ್ಯಾರ್ಥಿಗಳು ಪ್ರೊಟೆಸ್ಟಿಗೆ ಭಾಗವಹಿಸಿದ್ದರು, ಮತ್ತು ನಿಮ್ಮ ಪೇರೆಂಟ್ಸು ಮತ್ತು ನಿಮ್ಮ ಸ್ನೇಹಿತರೆಲ್ಲ ಭಾಗವಹಿಸಿದ್ರು ಹೋರಾಟಕ್ಕೆ. ಎಲ್ಲರ ಪರವಾಗಿ ಅವರಿಗೆ ಧನ್ಯವಾದ ತಿಳಿಸ್ತಾ, ಮತ್ತು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ಗೆ ಧನ್ಯವಾದ ತಿಳಿಸ್ತೀನಿ ಸರ್. ಯಾಕೆಂದರೆ ನಾವೇನು ತುಂಬ ನಿಮಗೆ ತೊಂದರೆ ಕೊಟ್ಟಿರ್ಬೋದು, ಅಂದರೆ ವಿಧಾನಸೌಧ ಮುತ್ತಿಗೆ ಸಾಕಷ್ಟು ಬಾರಿ ಪ್ರತಿಭಟನೆ ಎಲ್ಲ ಮಾಡಿದ್ದೀವಿ. ಆದರೆ ಇವತ್ತು ನೀವು final list ಬಿಟ್ಟಿದ್ದೀರಾ, ಆದಷ್ಟು ಬೇಗನೆ. ಅಂದರೆ ನೀವು ಸ್ವಲ್ಪ ಡಿಲೇ ಮಾಡಿದ್ರೆ, ಆಲ್ಮೋಸ್ಟ್ ನೀವು ಹೇಳಿರೋ ಡೇಟ್ಗೂ ಒಂದು 20-30 ಡೇಸ್ ಲೇಟ್ ಆಯಿತು. ಬಟ್ ಇವತ್ತು ನೀವು final list ಬಿಟ್ಟಿದ್ದೀರಾ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಿಮಗೆ ಧನ್ಯವಾದ ಹೇಳ್ತೀನಿ ಸರ್, ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ಗೆ. ಆಮೇಲೆ ನಮಗೆ ಈ ಒಂದು ಹೋರಾಟಕ್ಕಿರ್ಬೋದು ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಸಪೋರ್ಟ್ ಮಾಡಿದಂತಹ ಮಾಜಿ ಮುಖ್ಯಮಂತ್ರಿ ಆಗಿದ್ದಂತಹ ಕುಮಾರಸ್ವಾಮಿ ಸರ್ಗೆ ಅವ್ರಿಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದ ತಿಳಿಸ್ತಾ, ಮತ್ತೆ ಈಗ ರಾಜ್ಯಾಧ್ಯಕ್ಷರಾದಂತಹ BJP Vijendra ಸರ್ಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಹೋರಾಟಕ್ಕೆ ನಾವು ಕರೆದಾಗೆಲ್ಲ ಬಂದಿದ್ದಾರೆ, ಅವ್ರಿಗೂ ಒಂದು ಧನ್ಯವಾದ ತಿಳಿಸ್ತೀನಿ. ಮತ್ತೆ ಚೆಲುವನಾರಾಯಣ ಸ್ವಾಮಿ ಸರ್ಗೆ ಅವ್ರಿಗೂ ಅಷ್ಟೇ ನಮ್ಮ ಹೋರಾಟಕ್ಕೆಲ್ಲ ಭಾಗವಹಿಸಿದ್ರು, ಅವ್ರಿಗೂ ಧನ್ಯವಾದ ತಿಳಿಸ್ತೀನಿ. ಅದಾದ್ಮೇಲೆ ಕನ್ನಡ ಪರ ಹೋರಾಟಗಾರರು ಇರ್ಬೋದು, ಯಾರು ರೂಪೇಶ್ ರಾಜಣ್ಣ, ಚೇತನ್ ಸೂರ್ಯ ಸರ್ ಎಲ್ರಿಗೂ ನಮ್ಮ ಹೋರಾಟಕ್ಕೆ ಬಂದು ಭಾಗವಹಿಸಿದ್ರು, ಅವ್ರಿಗೂ ಧನ್ಯವಾದ ತಿಳಿಸ್ತೀನಿ. ಅದ್ರ ಜೊತೆ JDS Bengaluru ಅಧ್ಯಕ್ಷರಾದಂತಹ ರಮೇಶ್ ಗೌಡ ಸರ್ ಅವ್ರಿಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ 402 ಸೆಲೆಕ್ಟ್ ಆಗಿರೋರ ಪರವಾಗಿ ನಿಮಗೂ ಅಷ್ಟೇ ಸರ್ ಧನ್ಯವಾದ ತಿಳಿಸ್ತೀನಿ. ಹೋರಾಟಕ್ಕೆ ಭಾಗವಹಿಸಿ ಮತ್ತೆ ಇನ್ನು ಹಲವಾರು ಜನ JDS ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಿದ್ರಿ, ಅವರೆಲ್ರಿಗೂ ನಾನು ಧನ್ಯವಾದ ತಿಳಿಸ್ತಾ ಎಲ್ಲ 402 PSI select ಆಗಿರೋ ಅಂಥ ವಿದ್ಯಾರ್ಥಿಗಳ ಪರವಾಗಿ ನಿಮಗೆ ಧನ್ಯವಾದ ತಿಳಿಸ್ತೀನಿ ಸರ್. ಮತ್ತೆ ಈಗೇನು ಸೆಲೆಕ್ಟ್ ಆಗಿದ್ದಾರೆ ಅವ್ರೆಲ್ರಿಗೂ ಒಳ್ಳೇದಾಗಲಿ, ದೇವರು ಮತ್ತೆ ದೇವರು ಒಳ್ಳೇದು ಮಾಡಲಿ. ಮತ್ತೆ ನಮ್ಮ ರಾಜ್ಯನ ಇನ್ನು ಉನ್ನತ ಮಟ್ಟಕ್ಕೆ ತಗೊಂಡೋದಕ್ಕೆ ಲಾ ಅಂಡ್ ಆರ್ಡರ್ ತುಂಬ ಇಂಪಾರ್ಟೆಂಟು, ಅದನ್ನ ಒಳ್ಳೆ ರೀತಿ ತಗೊಂಡೋಗ್ಲಿ. ಭ್ರಷ್ಟಾಚಾರ ಮುಕ್ತ ನಮ್ಮ ರಾಜ್ಯ ಇದು ಮುಂದುವರಿಬೇಕು, ಅದಕ್ಕಾಗಿ ಪೊಲೀಸ್ ತುಂಬ ಇಂಪಾರ್ಟೆಂಟು. ಪೊಲೀಸ್ ಇಲ್ಲದೆ ನಮಗೆ ನೋಡಿದೀವಿ ನಾವು, ಸ್ಟ್ಯಾಂಪೇಡಲ್ಲಿ ಸುಮಾರು 11 ಜನ ತೀರ್ಕೊಂಡಿದ್ರು. ಅವತ್ತು ಪೊಲೀಸ್ ಫೋರ್ಸ್ ಅಂತ ಇದ್ದಿದ್ರೆ ಇನ್ನೂ ಒಂದಷ್ಟು ಯಾರಿಗೂ ಏನೂ ಆಗ್ತಾನೆ ಇರಲಿಲ್ಲ. ನಮ್ಮ ರಾಜ್ಯ ಲಾ ಅಂಡ್ ಆರ್ಡರ್ ಕಾಪಾಡೋದ್ರಲ್ಲಿ ನಂಬರ್ 1 ಯಾರಪ್ಪ ಅಂತಂದ್ರೆ ಪೊಲೀಸು. ಎಷ್ಟೊಂದು ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಯಾರಪ್ಪ ಅಂತಂದ್ರೆ ಅದು ಪೊಲೀಸ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಪೊಲೀಸ್ ಸಪೋರ್ಟ್ ಇಲ್ದಿರ ನಾವು ಲಾ ಅಂಡ್ ಆರ್ಡರ್ ಇರ್ಬೋದು, ಯಾವುದೇ ಒಂದು ಸಮಸ್ಯೆ ಅಷ್ಟು ಈಸಿಯಾಗಿ ಬಗೆಹರಿಯಲ್ಲ. ಯಾವುದೇ ಒಂದು ಸಮಸ್ಯೆ ಬಗೆಹರಿಬೇಕಂತಂದ್ರೆ ಪೊಲೀಸ್ ಪಾತ್ರ ತುಂಬಾ ಅತ್ಯವಶ್ಯಕತೆ ಇದೆ. ಅದಕ್ಕೆಲ್ಲ ಎಲ್ಲದಕ್ಕೂ ಪೊಲೀಸ್ ತುಂಬಾ ಸಪೋರ್ಟಿವ್ ಆಗಿ ನಿಂತ್ಕೊಂಡು ನಮ್ಮ ಹೋರಾಟಕ್ಕಿರ್ಬೋದು, ಪ್ರತಿಯೊಂದು ಸತಿ DCP sir ಇರ್ಬೋದು, ಮತ್ತೆ ಇನ್ಸ್ಪೆಕ್ಟರ್ ಸರ್ ಇರ್ಬೋದು, ಉಪ್ಪಾರಪೇಟೆ ಇನ್ಸ್ಪೆಕ್ಟ್ರು ಅವ್ರಿಗೂ ಅಷ್ಟೇ ಎಲ್ಲ ವಿದ್ಯಾರ್ಥಿಗಳು ಪರವಾಗಿ ಅವ್ರಿಗೆ ಧನ್ಯವಾದ ಹೇಳಿಸ್ತಾ, ಮತ್ತೆ DCP sir Girish ಸರ್ಗೆ ಅವ್ರಿಗೂ ಅಷ್ಟೇ ನಮ್ಮ ಹೋರಾಟಕ್ಕೆ ಪ್ರತಿ ಸತಿ ನಮ್ಮ ಹೋರಾಟಕ್ಕೆ ಒಂದು ಪರ್ಮಿಷನ್ ಇರ್ಬೋದು, ಎಲ್ಲ ರೀತಿನೂ ಸಪೋರ್ಟ್ ಮಾಡ್ತಾ ನಮ್ಮ ಪರವಾಗಿ ನಿಂತ್ಕೊಂಡಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಅವ್ರಿಗೂ ಒಂದು ಧನ್ಯವಾದ ತಿಳಿಸ್ತೀನಿ. ಮತ್ತೆ ಮತ್ತೊಮ್ಮೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಸೆಲೆಕ್ಟ್ ಆಗಿರೋರು ನಿಮಗೆ ಒಂದು ಧನ್ಯವಾದ ತಿಳಿಸ್ತಾ, ನಿಮ್ಗೆಲ್ಲೂ ದೇವರು ಒಳ್ಳೇದು ಮಾಡಲಿ. ಮತ್ತೆ ಈಗ ನಮ್ಮ ರಾಜ್ಯದಲ್ಲಿ ಬಡವರು ಯಾರಿದ್ದಾರೆ ಅವರಿಗೆ ನೀವು ಒಂದು ಒಳ್ಳೆ ಮಾರ್ಗದರ್ಶನ ಕೊಡೋದ್ರ ಮುಖಾಂತರ, ಮತ್ತೆ ಯಾರು ಬಡವರಿದ್ದಾರೆ ಅವರಿಗೆ ಒಂದು ಒಳ್ಳೇದು ಮಾಡಿ. ನಿಮ್ಮ ಪರವಾಗಿ ನೀವು ಅದೇ ರೀತಿ ಕಷ್ಟಪಟ್ಟು ಓದ್ತಿದ್ದೀರಾ. ಮುಂದೆ ಆಗಂತ 600 PSI ಅವರು ಅಷ್ಟೇ, ಅದು ಒಂದು ಪ್ರಾಮಾಣಿಕವಾಗಿ ರೆಕ್ರೂಟ್ಮೆಂಟ್ ನಡಿಬೇಕು. ಅದ್ರ ಪರವಾಗಿ AKSSA ಸಂಘಟನೆ ಯಾವಾಗ ಇರುತ್ತೆ. AKSSA ಸಂಘಟನೆ ವಿದ್ಯಾರ್ಥಿಗಳ ಪರವಾಗಿ ಯಾರೆಲ್ಲ ಏನು ಅನ್ಯಾಯ ಆಗ್ತಿದೆ ಅವ್ರ ಪರವಾಗಿ ನಿಂತ್ಕೊಂಡು ನಾವು ಹೋರಾಟ ಮಾಡ್ತೀವಿ. ಕೊನೆಯದಾಗಿ ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ ಸರ್. ಏನಪ್ಪಾ ಅಂದ್ರೆ PC PSI ವಯೋಮಿತಿ ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲ ಎಕ್ಸಾಮ್ಸ್ಗೂ ಕನಿಷ್ಠ ಅಂತಂದ್ರು 5 ವರ್ಷ ವಯೋಮಿತಿ ಜಾಸ್ತಿ ಮಾಡಿ. ಯಾಕೆಂದ್ರೆ ರಾಜ್ಯದಲ್ಲಿ ಸುಮಾರು 5 ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ. PSI 402 ಮತ್ತೆ 545 ಯಾರು ಅಟೆಂಡ್ ಮಾಡಿದ್ದಾರೆ ಅವರಿಗೆ ಒಂದು ಅವಕಾಶ ಮಾಡಿಕೊಡ್ಲೇಬೇಕು ಸರ್. ಈ ಹಿಂದೆ KASಗೆ 2017 ಬ್ಯಾಚ್ ಅವ್ರಿಗೆ ಇರೆಸ್ಪೆಕ್ಟಿವ್ ಆಫ್ ಏಜು ಒಂದು ಅಟೆಂಪ್ಟ್ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ರು ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸರ್. ಅದೇ ರೀತಿ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ ಈ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ ಮನವಿ ಮಾಡ್ಕೊಂತೀನಿ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ. ಇದೇ ಒಂದು 11ನೇ ತಾರೀಕು ಮೈಸೂರಲ್ಲಿ ಒಂದು ಜಾಥಾ ಹಮ್ಮಿಕೊಂಡಿದ್ವಿ. PC ಮತ್ತೆ PSI age relaxation ಮಾಡ್ಬೇಕಂತ, ಜಾಸ್ತಿ ಮಾಡಬೇಕು ಅಂತೇಳಿ. ಓನ್ಲಿ PC PSI ಎಲ್ಲ ರೆಕ್ರೂಟ್ಮೆಂಟಲ್ಲೂ ಕನಿಷ್ಠ ಅಂತಂದ್ರೆ 5 ವರ್ಷ ವಯೋಮಿತಿ ಜಾಸ್ತಿ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊತ ಇದ್ದೀನಿ. ಅದಕ್ಕೆ ಅಂತ ಹೇಳಿ ಮೈಸೂರಲ್ಲಿ ಒಂದು ರ್ಯಾಲಿ ಇದೆ, ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you, ನಮಸ್ಕಾರ.